ಪೂರ್ವದಿಂದ ಏನಿತ್ತ ಇವತ್ತೆಲ್ಲ ನಾನು ನೋಡ್ತಾ ಇರೋದು ನಾನು 50, 60, 70 ವರ್ಷದಿಂದ ನೋಡ್ತಾ ಇದ್ದೀನಿ.
ಈಗ ಏನು ದೌರ್ಜನ್ಯ ಮಾಡ್ತಾ ಇದ್ದಾರೆ ಇವ್ರ ಮೇಲೆ ಅಂದರೆ, ಈ ಅಪಾರ್ಟ್ಮೆಂಟ್ ಅವ್ರಿಗೆ ಇದು ರಸ್ತೆ ಇಲ್ಲದೆ ಇರೋ ಕಾರಣ ಇವ್ರ ಜಮೀನಲ್ಲೇ ರಸ್ತೆ ಮಾಡಿಕೊಂಡು ಇದು ರಸ್ತೆಗೆ ಜಾಗ ಬೇಕು ಅಂದರೆ ಅಧಿಕಾರಿಗಳು ಏನು ಮಾಡಬೇಕು ಅಂದರೆ ಕಾನೂನು ಪ್ರಕಾರ ಪ್ರಕ್ರಿಯೆ ಮಾಡಬೇಕು.
ನಮ್ಮದೇನದೇ ನ್ಯಾಯದ ರೀತಿ ಬಿಟ್ಬಿಡ್ರಿ ಅಂತ ನಾನು ಹೇಳಕ್ ಕೇಳ್ಕೊಂತ ಇದ್ದೀನಿ.
ಧೀರನ್ನು, ನ್ಯಾಶು, ವಕೀಲ್ ಲೇಔಟು ಮತ್ತು ಇವರು ಗೋಲ್ಡ್ ಅಡಿಫಿ, ಆಪಲ್ ಇದು ಇಂಥ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳಿದೆ. ಒಬ್ಬ ವ್ಯಕ್ತಿ ಮಗ ಇವರು ಸೇರಿಕೊಂಡು ಎಷ್ಟೋ ಇದು ಮಾಡಿದ್ರು ಒಂದು 20-30 ಜನ ಬಂದ್ಬಿಟ್ಟು ಇಲ್ಲ ಇಲ್ಲ ಇದು ರಸ್ತೆ ರಸ್ತೆ ಅಂತೇಳಿ.
ಬೆಂಗಳೂರು ಆಧುನಿಕ ನಗರಿ ಆಗ್ತಾ ಇದೆ. ಬೆಂಗಳೂರಿನ ಸುತ್ತಮುತ್ತಲೂ ಕೂಡ ಇಂಚಿಂಚು ಭೂಮಿಗೆ ಚಿನ್ನದ ಬೆಲೆ ಬಂತು. ಹಾಗಾಗಿ ಒಂದೊಂದು ಅಡಿ ಭೂಮಿಗೂ ಕೂಡ ಎಲ್ಲೆಡೆಯೂ ಕೂಡ ವಾದ ವಿವಾದಗಳು, ಯಾರು ಅಶಕ್ತರು ಇರ್ತಾರೋ ಅವರ ಮೇಲೆ ಶಕ್ತರು ದಬ್ಬಾಳಿಕೆಯನ್ನ ಮಾಡುವಂಥದ್ದು, ಒತ್ತುವರಿಯನ್ನ ಮಾಡುವಂಥದ್ದು, ತಮ್ಮ ಸ್ವಾರ್ಥಕ್ಕಾಗಿ ಬಡವರ ಮೇಲೆ ದೌರ್ಜನ್ಯಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಲೇ ಇದೆ. ಅದಕ್ಕೆ ಸಾಕ್ಷಿಯೇ ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಹಿಗ್ಲೂರಿನಲ್ಲಿರ್ತಕ್ಕಂತಹ ಮುನಿತಾಯಮ್ಮ ಅವರಿಗೆ ಸೇರಿರುವಂತಹ 30/2 ಸರ್ವೆ ನಂಬರ್ನಲ್ಲಿ ಈಗಾಗಲೇ ನ್ಯಾಯಾಲಯದಿಂದ 2007ರಲ್ಲೇ ಅಳತೆಯನ್ನ ಮಾಡಿ ಈ ಮುನಿತಾಯಮ್ಮ ಎಂಬುವರು 30/2 ಸರ್ವೆ ನಂಬರ್ ಅಲ್ಲಿ ಯಾವುದೇ ಒತ್ತುವರಿ ಆಗಿಲ್ಲ ಅಂತೇಳಿ ಸ್ಪಷ್ಟವಾಗಿ ತಿಳಿಸಿದ್ರೂ ಕೂಡ ಅಲ್ಲಿನ ಬಲಾಢ್ಯರು ಮುನಿತಾಯಮ್ಮ ಅವರು ನಿರ್ಮಾಣ ಮಾಡಿದಂತ ದೇವಾಲಯವನ್ನ ತೆರವುಗೊಳಿಸಿದ್ದಾರೆ. ಸುತ್ತಮುತ್ತಲು ಯಾವಾಗ ಅಪಾರ್ಟ್ಮೆಂಟ್ಗಳಾಯ್ತು ಆ ಅಪಾರ್ಟ್ಮೆಂಟ್ಗಳಿಗೆ ರಸ್ತೆ ಇರಲಿಲ್ಲ. ಹಾಗಾಗಿ ಆ ಅಶಕ್ತ ತಾಯಿ ಮುನಿತಾಯಮ್ಮನ ಮೇಲೆ ದಬ್ಬಾಳಿಕೆ ಮತ್ತು ದೌರ್ಜನ್ಯವನ್ನ ನಡೆಸಿ ಈಗ ಅವರನ್ನ ಅಲ್ಲಿಂದ ಒಕ್ಕಲೆಬ್ಬಿಸಲು ಯಾವುದೇ ರೀತಿಯಾದಂತಹ ಪರಿಹಾರವನ್ನು ಕೂಡ ನೀಡದೆ ಮುನಿತಾಯಮ್ಮ ಅವರಿಗೆ ಸೇರಿರುವಂತಹ ಹಿಡುವಳಿ ಭೂಮಿಯನ್ನೇ ಕಬಳಿಸಲು ಮುಂದಾಗಿದ್ದಾರೆ. ಈಗಾಗಲೇ ಮುನಿತಾಯಮ್ಮ ಅವರ ವಕೀಲರಾಗಿರ್ತಕ್ಕಂಥ ವಿನಯ್ರವರು ಹೈಕೋರ್ಟ್ನ ಮೆಟ್ಲೇರಿದ್ದಾರೆ. ಅಲ್ಲಿಂದಲೂ ಕೂಡ ಸ್ಪಷ್ಟವಾದಂತಹ ಆದೇಶವನ್ನ ಪಡೆದು ಬಂದಿದ್ರು ಕೂಡ ಇವರಿಗೆ ರಕ್ಷಣೆ ಇಲ್ಲದಂತಾಗಿದೆ. ಒಂದು ಕಡೆ ಕಂದಾಯ ಇಲಾಖೆ, ಮತ್ತೊಂದು ಕಡೆ ಇವರಿಗೆ ಯಾವುದೇ ರೀತಿಯಾದಂತಹ ಬಲಾಢ್ಯರು ಇವರ ಪರವಾಗಿ ಇಲ್ಲದೆ ಇರೋದ್ರಿಂದ ಅನ್ಯಾಯವನ್ನ ಮಾಡ್ತಿದ್ದಾರೆ. ಇದನ್ನ ಪ್ರಶ್ನಿಸಿರುವಂತ ವಕೀಲರಾದಂತ ವಿನಯ್ರವರು ಈ ಒಂದು ಅಡೆಸೋನೆಟ್ಟಿಗೆ ಹೋಗುವಂತ ಸರ್ವೆ ನಂಬರ್ 30/2ರಲ್ಲಿ ಮುನಿತಾಯಮ್ಮ ಅವರಿಗೆ ಯಾವುದೇ ಅನ್ಯಾಯ ಆಗಲು ಬಿಡೋದಿಲ್ಲ ಎನ್ನುವಂತ ಎಚ್ಚರಿಕೆಯನ್ನು ಕೂಡ ನೀಡಿದ್ದಾರೆ. ಆ ಎಲ್ಲ ದೃಶ್ಯಗಳನ್ನ ನೋಡ್ತಾ ಈ ಸಂದರ್ಭದಲ್ಲಿ ವಿವಾದ ಏನು ಅನ್ನೋದನ್ನ ನೋಡೋಣ ಬನ್ನಿ.
ನನಗೂ ಸೇರ್ಬೇಕು. ಅದು ಇರೋದು 16 ಗುಂಟೆ, ಇದಿರೋದು 8.25 ಗುಂಟೆ ಬಿಟ್ಟವ್ರೆ. ಅರ್ಧ ಎಕರೆನ ನಾನು ಒಪ್ಪು ಬಿಟ್ರೆ ಒಪ್ಕೊಂತೀನಿ, ಇಲ್ಲ ಅಂದ್ರೆ ಒಪ್ಪಲ್ಲ. ಮಾಡಿರೋರ್ನ ಕರ್ಸ್ರಿ. ಮುಂದೆ ಎಲ್ಲಿ ಅಪ್ಪನ್ನ ನಾನು ಇದು ಮಡಗಿದ್ನ ಅಲ್ಲಿಗೆ ಬಿಟ್ರೆ ಬಿಡ್ಲಿ, ನಾನು ನ್ಯಾಯ ಕೇಳ್ತಾ ಇದ್ದೀನಿ. ಇರೋದ್ರಿಂದ ನಮ್ಮ ತಾತ ಮುತ್ತಾತನರ್ಕ ಹುಟ್ಟಲ್ಲ, ಬೇರೆಯವರು ತಂದು ಇಲ್ಲಿ ಮಾಡ್ಗೊಲ್ಲ ಯಾರು ನನ್ಕ ಆಗಿರೋದೇನು ನ್ಯಾಯ. ನನ್ನ ಜಮೀನ್ ನಾನು ಬಿಟ್ಕೊಡಕ್ ನಾನು ತಯಾರಿಲ್ಲ.
ಹೀಗೆ ಇಡೀ ವಯಸ್ಸಿನಲ್ಲೂ ಕೂಡ ಮುನಿತಾಯಮ್ಮ ಅವರು ತಮ್ಮ ಭೂಮಿಯನ್ನ ಉಳಿಸಿಕೊಳ್ಳಲು ಈಗಾಗಲೇ ಉಚ್ಚ ನ್ಯಾಯಾಲಯದ ಮೊರೆ ಹೋಗಿದ್ದಾರೆ. ಅವರ ವಕೀಲರಾಗಿರ್ತಕ್ಕಂತಹ ವಿನಯ್ರವರು ಈಗ ಉಚ್ಚ ನ್ಯಾಯಾಲಯದಲ್ಲಿ ಅವರ ಪರವಾಗಿಯೇ 2007ರಲ್ಲೇ ಆದೇಶವನ್ನ ಪಡೆದಿದ್ರು ಕೂಡ ಆ ಒಂದು ಭೂಮಿಯನ್ನ ಇಲ್ಲಿನ ಬಲಾಢ್ಯರು ಕಬಳಿಸಿಕೊಂಡು ಅಲ್ಲಿ ಲೇಔಟ್ಗಾಗಿಯೇ ರಸ್ತೆಯನ್ನ ನಿರ್ಮಾಣ ಮಾಡ್ತಾ ಇರುವಂತದ್ದು, ಹಾಗೆ ಇಲ್ಲ ಸಲ್ಲದಂತಹ ಕಿರುಕುಳವನ್ನ ನೀಡ್ತಾ ಇರುವಂತದ್ದು, ದೌರ್ಜನ್ಯವನ್ನ ಎಸಗ್ತಾ ಇರ್ತಕ್ಕಂಥದ್ದೆಲ್ಲವೂ ಕೂಡ ಬಟಾ ಬಯಲಾಗಿದೆ. ಇದರ ಬಗ್ಗೆ ವಕೀಲರಾದಂತಹ ವಿನಯ್ ಏನ್ ಹೇಳಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಇವ್ರದ್ದು ಟೋಟಲ್ಲು 16 ಗುಂಟೆ ಇರೋದು. ಇದರಲ್ಲಿ ಅಕ್ಕಪಕ್ಕ 8-8 ಗುಂಟೆ ಇದೆ. ಇವರು ಓನರು, ಈ RTCಯಲ್ಲಿ ಇವ್ರ ಹೆಸರೇ ಬರ್ತಾಯಿದೆ. ಆದರೂ ಸಹ ಈಗ ಏನಾಗಿದೆ ಅಂದರೆ, ಇದು ಎಲ್ಲ ಸುತ್ತಮುತ್ತ ಅಪಾರ್ಟ್ಮೆಂಟ್ಗಳಿದೆ, ನೀವೇ ನೋಡಿದ್ದೀರ, ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳು ಆಗ್ಬಿಟ್ಟಿದೆ. ಇವರಿಗೆ ಸೂಕ್ತ ರಸ್ತೆಗಳಿಲ್ಲ, ಬಿಲ್ಡರ್ಗಳು ಕಟ್ಬಿಟ್ಟಿದ್ದಾರೆ, ಇವ್ರು ತೊಗೊಂಬಿಟ್ಟಿದ್ದಾರೆ. ಈಗ ಏನು ದೌರ್ಜನ್ಯ ಮಾಡ್ತಾಯಿದ್ದಾರೆ ಇವ್ರ ಮೇಲೆ ಅಂದರೆ, ಈ ಅಪಾರ್ಟ್ಮೆಂಟ್ ಅವ್ರಿಗೆ ಇದು ರಸ್ತೆ ಇಲ್ಲದೆ ಇರೋ ಕಾರಣ ಇವ್ರ ಜಮೀನಲ್ಲೇ ರಸ್ತೆ ಮಾಡಿಕೊಂಡು ಇವ್ರಿಗೆ ಯಾವುದೇ ರೀತಿ ಸೂಕ್ತ ಪರಿಹಾರನೂ ಕೊಡದೆ, ಸ್ವಾಧೀನ ಪ್ರಕ್ರಿಯೆಯೂ ಮಾಡದೆ ಈ ಥರ ತೊಂದರೆ ಮಾಡ್ತಾಯಿದ್ದಾರೆ. ಇವ್ರು ನೋಡಿ, ದೇವಸ್ಥಾನ ಕಟ್ಕೊಂಡು ಇವ್ರ ಜಮೀನಲ್ಲಿ ಚನ್ನಮಾತ್ಮ ದೇವಸ್ಥಾನ ಕಟ್ಕೊಂಡು ಇಲ್ಲಿ ಇದು ಏನು ಸಂಪೆಲ್ಲ ಮಾಡಿಕೊಂಡು ಇದ್ದರು, ನವಗ್ರಹಗಳು ಇದ್ದು ಅದನ್ನೆಲ್ಲ ಬೀಳಿಸಿ ಆ ಶೀಟೆಲ್ಲ ಹೊಡೆದಾಕಿ ಈ ಥರ ಮಾಡಿದ್ದಾರೆ ಅಲ್ಲಿ. ಅದೆಲ್ಲ ಇತ್ತು. ಇದು ರಸ್ತೆಗೆ ಜಾಗ ಬೇಕು ಅಂದರೆ ಅಧಿಕಾರಿಗಳು ಏನು ಮಾಡಬೇಕು ಅಂದರೆ ಕಾನೂನು ಪ್ರಕಾರ ಪ್ರಕ್ರಿಯೆ ಮಾಡಬೇಕು. ಈ ಮುನ್ತಾಯಮ್ಮ ಹೆಸರಲ್ಲಿ ನೋಟಿಸ್ ಕೊಟ್ಟು ಮುನ್ತಾಯಮ್ಮ ಹೆಸರಲ್ಲಿ ಎಷ್ಟು ಗುಂಟೆ ಬೇಕು ಜಮೀನಿಗೆ, ಎಷ್ಟು ಸ್ಕ್ವೇರ್ ಫೀಟ್ ಬೇಕು ಅದು ನೋಡ್ಬಿಟ್ಟು ಸ್ವಾಧೀನ ಪ್ರಕ್ರಿಯೆ ಮಾಡಿ ಇವ್ರಿಗೆ ಸೂಕ್ತ ಪರಿಹಾರ ಕೊಟ್ಟು ನಂತರ ರಸ್ತೆ ಮಾಡಬೇಕು. ಇದು ಯಾವುದೂ ಮಾಡ್ತಾಯಿಲ್ಲ ಇಲ್ಲಿ. ಅಧಿಕಾರಿಗಳು ಶಾಮೀಲಾಗಿದ್ದಾರೋ ಇಲ್ವೋ ನಮಗೂ ಗೊತ್ತಿಲ್ಲ. ಬಟ್ ಅವರು ಅಪಾರ್ಟ್ಮೆಂಟ್ ಅವರಂತೂ ಇನ್ವಾಲ್ವ್ಮೆಂಟು ಇದರಲ್ಲಿದೆ. ಅವ್ರಿಗೆ ರಸ್ತೆ ಬೇಕೇ ಬೇಕು ಅಂತ ಕಾರಣಕ್ಕೆ ಎಲ್ಲ ಅಪಾರ್ಟ್ಮೆಂಟ್ ಅವರು ಧೀರನ್ನು, ನ್ಯಾಶು, ವಕೀಲ್ ಲೇಔಟು, ಮತ್ತು ಇವರು ಗೋಲ್ಡ್ ಅಡಿಫಿ, ಆಪಲ್ ಇದು ಇಂಥ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳಿದೆ. ಅವ್ರ ಬಿಲ್ಡಿಂಗ್ ನೋಡಿದ್ರೆ ರಸ್ತೆ ಈ ಥರ ಜಾಗದಲ್ಲಿ ಇದೆ ತೊಗೊಂಡಿದ್ದಾರೆ ಅಂತಲೇ ಅವ್ರಿಗೆ ಹೆಂಗೆ ತೊಗೊಂಡಿದ್ದಾರೋ ಗೊತ್ತಿಲ್ಲ. ಆ ಬಿಲ್ಡರ್ಗಳಿಗೂ ಮಾಡಬೇಕಾಗಿದ್ದಿದ್ದು ಕೆಲಸ ಇದು. ಈಗ ಜಾಗ ಇಲ್ಲ ಇಲ್ಲಿ ರಸ್ತೆಗೆ, ಅದಕ್ಕೆ ಈ ಥರ ಓನರ್ಗಳ ಜಮೀನಲ್ಲಿ ಈ ಥರ ತೊಂದರೆ ಮಾಡಿ ಇವರಿಗೆ ಇಷ್ಟು ವರ್ಷ ದಿನ ಬೆಳಗಾದರೆ ಆ ಯಮ್ಮ ನಿದ್ದೆ ಮಾಡ್ತಾಯಿಲ್ಲ, ಯಾವಾಗ ಹೋಗ್ಬಿಡುತ್ತೆ ರಸ್ತೆಗೆ. ಅವ್ರೇನು ತೊಂದರೆ ಮಾಡ್ತಾಯಿಲ್ಲ, ರಸ್ತೆ ಕೊಡ್ತಾರೆ, ಬಟ್ ಕಾನೂನು ಪ್ರಕ್ರಿಯೆಯಿಂದ ತೊಗೊಂಡು ಅವ್ರು ರಸ್ತೆ ಮಾಡಲಿ ಅಂತ ಅವ್ರದ್ದು ಉದ್ದೇಶ. ಒಬ್ಬ ವ್ಯಕ್ತಿ ಮಗ ಇವರು ಸೇರಿಕೊಂಡು ಎಷ್ಟೋ ಇದು ಮಾಡಿದ್ರು ಒಂದು 20-30 ಜನ ಬಂದ್ಬಿಟ್ಟು ಇಲ್ಲ ಇಲ್ಲ ಇದು ರಸ್ತೆ ರಸ್ತೆ ಅಂತೇಳಿ ಹೊಡೆದಾಕಿದ್ದಾರೆ. ದೌರ್ಜನ್ಯ ಫೋಟೋಗಳು ಕಳಿಸಿದ್ದೀನಿ, ಅದ್ರಲ್ಲಿ ಗೊತ್ತಾಗುತ್ತೆ. ಮತ್ತು ಇನ್ನೊಂದು ಏನು ಅಂದರೆ 2007ರಲ್ಲೇ ಮಾಡಿದ್ದಾರೆ, ಗಡಿ ಗುರುತಿಸಿದ್ದಾರೆ ಇದಕ್ಕೆ ಜಮೀನಿಗೆ. ಅದರಲ್ಲಿ ಏನು ಹೇಳ್ತಾರೆ ಅಂದರೆ ಯಾವುದೇ ರೀತಿ ಓನರ್ ಆಗಲಿ ಯಾರೇ ರೀತಿ ಒತ್ತುವರಿ ಆಗಿಲ್ಲ ಅಂತ ಬಂದಿದೆ ರಿಪೋರ್ಟು. ಆ ಥರ ರಿಪೋರ್ಟ್ ಇರ್ಬೇಕಾದ್ರೆ ಇನ್ನು 10 ವರ್ಷದಲ್ಲಿ ಒತ್ತುವರಿ ಮಾಡ್ಕೊಂಡು ಇವರು ಹೋಗ್ತಾರ, ಅಧಿಕಾರಿಗಳು ಬಂದಿದ್ದಾರ ಅಂತ. ಇದರಲ್ಲಿ ಅಧಿಕಾರಿಗಳು ಯಾಕೆ ಈ ಥರ ನಿರ್ಲಕ್ಷ್ಯ ತೋರಿಸ್ತಾರೆ ಅಂತ ನಮಗಂತೂ ಗೊತ್ತಿಲ್ಲ. ಅದಕ್ಕೆ ನಾವು ಇವ್ರೇನು ಹೇಳ್ತವ್ರೆ, ಜಮೀನ್ದಾರರು ಕಾನೂನು ರೀತಿ ಹಿಂದೆ ಏನಿದೆ, ಪಕ್ಕ ಏನಿದೆ, ಹಿಂದ್ಗಡೆ ಏನಿದೆ, ಹಳೆ ಕಲ್ಲನ್ನು ಗುರುತಿಸ್ಬಿಟ್ಟು ಸರ್ವೆ ಮಾಡಲಿ. ನಾವು ಅದಕ್ಕೆ ಇವ್ರಿಗೆ ಹೇಳಿ ಈಗ ಹೈಕೋರ್ಟಲ್ಲಿ ಅರ್ಜಿ ಹಾಕಿದ್ದೀರಿ, ರಿಟ್ ಅರ್ಜಿ ನಡೀತಾ ಇದೆ. ಎಲ್ಲರನ್ನೂ ಪಾರ್ಟಿ ಮಾಡಿದ್ದೀರಿ, ಅಪಾರ್ಟ್ಮೆಂಟ್ ಓನರ್ಸ್ನೂ ಪಾರ್ಟಿ ಮಾಡಿದ್ದೀರಿ, ಎಲ್ಲರನ್ನೂ ಪಾರ್ಟಿ ಮಾಡಿ, ಅಧಿಕಾರಿಗಳು ಎಲ್ಲರನ್ನೂ ಪಾರ್ಟಿ ಮಾಡಿ ಅವ್ರಿಗೆ ಸೂಕ್ತ ನಿರ್ದೇಶನ ಕೊಡಿ ಅಂತ ನಾವು ಡೈರೆಕ್ಷನ್ ಕೊಟ್ಟಿದ್ದೀರಿ. ಇದು ಇವ್ರು ಬಿಲ್ಡರ್ ಅವರು ಮುಂಚೆ ಏನಿದ್ರು ಬಿಲ್ಡರ್ ಅವರು ಅವ್ರಿಗೆ ಅವರು ಯೋಚನೆ ಮಾಡಬೇಕಾಗಿತ್ತು. ರಸ್ತೆ ಇಲ್ಲದೆ ಇರೋ ಜಾಗದಲ್ಲಿ ಬಂದು ಇಲ್ಲಿ ಇಂಥ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ ಹೆಂಗೆ ಪರ್ಮಿಷನ್ ಕೊಟ್ಟಿದಾರೋ ಗೊತ್ತಿಲ್ಲ, ಅದು ಕಾನೂನು ರೀತಿ ಕಟ್ಟಿದಾರ ಅಂತಲೂ ಗೊತ್ತಿಲ್ಲ. ಫಸ್ಟ್ ಅದು ಪರಿಶೀಲಿಸಬೇಕು, ನಂತರ ರಸ್ತೆಗೆ ತೊಂದರೆ ಆಗಿದರೆ ಅದು ಸೂಕ್ತ. ಅವಾಗ ಹೇಳಿದ್ನಲ್ಲ, ಕಾನೂನು ಪ್ರಕ್ರಿಯೆ ಇದೆ, ಅದಕ್ಕೆ ಒಂದು ನೋಟಿಫಿಕೇಷನ್ ಮಾಡಬೇಕು, ಕಾನೂನು ಪ್ರಕಾರ ಅವ್ರಿಗೆ ನೋಟಿಸ್ ಕೊಡಬೇಕು, ಅವ್ರದ್ದೇನಾರು ಅಬ್ಜೆಕ್ಷನ್ ಇದೆ ಅಂತ ಕೇಳಬೇಕು, ಆಮೇಲೆ ಪರಿಹಾರ ಕೊಟ್ಟು ಮಾಡ್ಬೇಕು ರಸ್ತೆ. ಏಕ್ದಮ್ ಬಂದು ಹಿಂಗೆ ಮಾರ್ಕ್ ಮಾಡಿಬಿಟ್ಟು ನೈಟ್ ಮಾಡಿಬಿಡ್ತೀನಿ, ಬೆಳಗ್ಗೆ ಮಾಡಿಬಿಡ್ತೀನಿ ಅಂತ ರಸ್ತೆ ಮಾಡೋಕ್ಕಾಗಲ್ಲ. ಕಾನೂನು ರೀತಿ ಪ್ರಕ್ರಿಯೆ ನಡೆಸ್ಬೇಕು, ಆ ಪ್ರಕ್ರಿಯೆ ಇಲ್ಲಿ ನಡೀತಾ ಇಲ್ಲ.
ಇದು ಇಗ್ಲೂರಿನಿಂದ ಅರೆಸೋನಟ್ಟಿಗೆ ಹೋಗುವಂತಹ ಈ ಒಂದು ರಸ್ತೆಯಲ್ಲಿನ ಈ ಒಂದು ಹಿಡುವಳಿ ಭೂಮಿ ಇದಾಗಿತ್ತು. ಹೌದು, ಈ ಹಿಂದೆ ಈ ಭೂಮಿಗಳೆಲ್ಲವೂ ಕೂಡ ಸುತ್ತಮುತ್ತಲು ಯಾವುದೇ ಲೇಔಟ್ಗಳು ಇಲ್ಲದೆ ಇದ್ದದ್ರಿಂದ ಒಂದಷ್ಟು ಸುರಕ್ಷಿತವಾಗಿದ್ದುವು, ಹಿಡುವಳಿಯನ್ನು ಕೂಡ ಮಾಡ್ಕೊಳ್ತಿದ್ರು. ಆದ್ರೆ ಇವತ್ತು ಆ ಒಂದು ಹಿಡುವಳಿ ಮಾಡೋದಕ್ಕೆ ಆಗಲ್ಲ, ಎಲ್ಲವೂ ಕೂಡ ನಗರೀಕರಣ ಆಗೋಗ್ತಿದೆ. ಹೀಗೆ ಅಶಕ್ತರ ಭೂಮಿಗಳನ್ನ ಕಬಳಿಸೋದಿಕ್ಕೆ ಬಲಾಢ್ಯರು ಯಾವ ರೀತಿಯಾದಂತಹ ಕಿರುಕುಳಗಳನ್ನ ನೀಡ್ತಿದ್ದಾರೆ ಅನ್ನೋದಕ್ಕೆ ಇದುವೇ ಸಾಕ್ಷಿಯಾಗಿದೆ. ಈ ಒಂದು ವಿವಾದದ ಬಗ್ಗೆ ಮುನಿತಾಯಮ್ಮ ಅವರು ವಿವರಿಸಿದ್ದು ಹೀಗೆ.
ತೊಂದರೆ ಕೊಟ್ಟಿದ್ದಾರೆ.
ಈ ತೊಂದರೆ ಮಾಡ್ತಾರೆ ಅಂತ ನಾನಿಲ್ಲ, ನಾನು ಕಟ್ಟಲ್ಲ ಬಿಲ್ಡಿಂಗು. ರೋಡ್ನ ಬಿಟ್ಬಿಟ್ಟು ಪೂರ್ವದಿಂದ ಏನಿತ್ತ ಇವತ್ತೆಲ್ಲ ನಾನು ನೋಡ್ತಾ ಇರೋದು, ನಾನು 50, 60, 70 ವರ್ಷದಿಂದ ನೋಡ್ತಾ ಇದ್ದೀನಿ. ನಾನು ಹುಟ್ಟಿದ್ದು ಇಲ್ಲಿ, ಬೆಳೆದಿರೋದಿಲ್ಲಿ. ಇವತ್ತು ಬಂದು ಇಲ್ಲಿ ಗಂಟ ಅದೇ ಅಂತ ಕಾನೂನು ಬಂದರೆ ನಾನು ಹೇಳಿದ್ದೀನಿ, ಸರ್ವೆ ಆಫೀಸರ್ಗೆ ಹೇಳಿದ್ದೀನಿ. ಒಬ್ಬೊಬ್ಬನ ಬಂದರೆ ಒಂದೊಂದು ಥರ ಮಾಡ್ಕೊಂಡು ಹೋಗ್ತೀರಿ, ಇದು ಸರಿಯಾ?
ಒಟ್ನಲ್ಲಿ ಮುನಿತಾಯಮ್ಮನವರಿಗೆ ಅವರಿಗೆ ತೋಳ್ಬಲ ಇಲ್ಲ ಮತ್ತು ಹಣಬಲ ಇಲ್ಲ ಅಂತೇಳಿ ಸುತ್ತಮುತ್ತಲು ಇರ್ತಕ್ಕಂಥ ಬಲಾಢ್ಯರು ಇವ್ರ ಮೇಲೆ ಸಿಗ್ತಾ ಇರ್ತಕ್ಕಂಥ ಅನ್ಯಾಯವನ್ನ ಎಲ್ಲರೂ ಒಕ್ಕೊರಲಿನಿಂದ ಖಂಡಿಸಬೇಕು ಮತ್ತು ಅವರಿಗೆ ನ್ಯಾಯವನ್ನ ಒದಗಿಸುವಂತಾಗಬೇಕು. ಇದಕ್ಕೆ ಮುಂದಿನ ದಿನಗಳಲ್ಲಿ ನ್ಯಾಯಾಲಯ ಮತ್ತು ಕಂದಾಯ ಇಲಾಖೆಯವರು ಅವರಿಗೆ ಯಾವ ರೀತಿಯಾದಂತಹ ಸಹಾಯವನ್ನ ಮಾಡ್ತಾರೆ ಎನ್ನುವಂಥದ್ದು ಕುತೂಹಲವನ್ನ ಕೆರಳಿಸಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.